ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ತರಗತಿಯೊಳಗೆ political science DSc 11 Karnataka government and politics ಅಥವಾ ಕರ್ನಾಟಕ ಸರ್ಕಾರ ಹಾಗೂ ಅದರ ರಾಜಕೀಯ ಸಂಬಂಧಪಟ್ಟಂಗೆ ಈ ಸಿಲೆಬಸ್ ಸಂಬಂಧಪಟ್ಟಂಗೆ ಯಾವ ಯಾವ ಪ್ರಶ್ನೆಗಳಿಗೆ ಏನೇನು ಉತ್ತರ ಬರಿಬೇಕು ಅಂದರೆ ಇಡೀ ಉತ್ತರವನ್ನು ಹೇಳ್ತಾ ಇಲ್ಲ, ಪಾಯಿಂಟ್ಸ್ ಏನೇನು ಬರ್ತಾವು ಪ್ರತಿಯೊಂದು ಉತ್ತರಕ್ಕೆ ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡೋಣ್ರಿ. ಇಡೀ ಸಿಲೆಬಸ್ ಕವರ್ ಆಗುತ್ತೆ ಇಷ್ಟರೊಳಗೆ. ಅಂದ್ರೆ ಈ ಪ್ರಶ್ನೆಗೆ ಈ ಪಾಯಿಂಟ್ಸ್ಗಳು ನೀವು ಬರೀಲೇಬೇಕು ಅಂತಕ್ಕಂಥ ಉತ್ತರಗಳನ್ನು ನಾನಿವತ್ತು ನಿಮ್ಮ ಜೊತೆ ಇಲ್ಲಿ ಡಿಸ್ಕಸ್ ಮಾಡ್ತೀನಿ. Okay, first chapter wise start ಮಾಡೋಣ್ರಿ. ಫಸ್ಟ್ ಚಾಪ್ಟರ್ ಒಳಗೆ ನಿಮ್ಮ ಭಾರತದಲ್ಲಿ ರಾಜ್ಯ ರಾಜಕೀಯ ಅಂತ ಬರ್ತೈತಿ, ಅದ್ರ ಬಗ್ಗೆ ನೋಡೋಣ್ರಿ. ಇಲ್ಲಿ ಮೊದಲನೇದಾಗಿ ಭಾರತದಲ್ಲಿ ರಾಜ್ಯ ರಾಜಕೀಯ. ರಾಜ್ಯ ರಾಜಕೀಯ ಅಂತಂದ್ರೆ ಏನ? ಒಂದು ರಾಜ್ಯವೆಂದು ಕರೆಯಲ್ಪಡತಕ್ಕಂಥ ನಿರ್ದಿಷ್ಟ ಭೌಗೋಳಿಕ ಘಟಕ, ಒಂದು ನಿರ್ದಿಷ್ಟವಾದ ಪ್ರದೇಶ ಇರುತ್ತೆ. ಆ ನಿರ್ದಿಷ್ಟ ಪ್ರದೇಶ ಅಥವಾ ನಿರ್ದಿಷ್ಟ ಭೌಗೋಳಿಕ ಘಟಕ ಏನಿರ್ತೈತಿ ಅದರೊಳಗೆ ಜರುಗುವಂಥ ರಾಜಕೀಯ ಚಟುವಟಿಕೆಗಳು ಅಥವಾ ಪ್ರಕ್ರಿಯೆಗಳು ಮತ್ತು ಆ ಒಂದು ಭೌಗೋಳಿಕ ಪ್ರದೇಶದ ಸಮಸ್ಯೆಗಳು, ಆ ಸಮಸ್ಯೆಗಳನ್ನು ಪ್ರತಿನಿಧಿಸುವಂಥ ಪರಿಕಲ್ಪನೆಗೆ ನಾವೇನಂತ ಕರಿತೀವಪ್ಪ ಅಂದ್ರೆ ರಾಜ್ಯ ರಾಜಕೀಯ ಅಂತ ಕರಿತೀವಿ. ಸೊ ಅದರೊಳಗೆ ಫಸ್ಟ್ ಚಾಪ್ಟರ್ ಭಾರತದಲ್ಲಿನ ರಾಜ್ಯ ರಾಜಕೀಯದ ಸ್ವರೂಪ ಹೆಂಗೈತಿ, ಇದು 5 ಮಾರ್ಕ್ಸ್ ಕ್ವಶನ್ 2024 ಒಳಗೆ ಕೇಳಿದರು. ಭಾರತದಲ್ಲಿನ ರಾಜ್ಯ ರಾಜಕೀಯದ ಸ್ವರೂಪ ಅದರೊಳಗೆ ಏನೇನು ಪಾಯಿಂಟ್ಸ್ ಬರ್ತಪ್ಪ ಅಂದ್ರೆ ಸ್ವತಂತ್ರೋತ್ತರದ ಪರಿಕಲ್ಪನೆ, ಏಕರೂಪತೆಯ ಕೊರತೆ, ಕಾಂಗ್ರೆಸ್ ವಿರೋಧದ ಫಲ, ಸಾಂಸ್ಕೃತಿಕ ಅಂಶಗಳ ತಳಹದಿ, ಭಿನ್ನಮತದ ಬೆಂಬಲ ಮತ್ತು ಅಂತಾರಾಜ್ಯ ವಿವಾದಗಳ ಪ್ರಭಾವ. ಇದು ಭಾರತದಲ್ಲಿನ ರಾಜ್ಯ ರಾಜಕೀಯದ ಸ್ವರೂಪ ಆಗೈತಿ. ಇನ್ನು ಭಾರತದಲ್ಲಿನ ರಾಜ್ಯ ರಾಜಕೀಯದ ಮಹತ್ವ ಏನು, ಇದು 2024 ಒಳಗೆ 10 ಮಾರ್ಕ್ಸ್ ಕೇಳಿದಾರೆ ಈ ಪ್ರಶ್ನೆನ. ಭಾರತದಲ್ಲಿ ರಾಜ್ಯ ರಾಜಕೀಯದ ಮಹತ್ವದ ಕುರಿತು ಬರೀರುತ್ತೆ. ಅದರೊಳಗೆ ಏನೇನು ಪಾಯಿಂಟ್ಸ್ ಬರ್ತಾವು? ಒಂದು ಅಧಿಕಾರದ ವಿಕೇಂದ್ರೀಕರಣಕ್ಕೆ ಪೂರಕ, ಆಮೇಲೆ ಸರ್ವರ ಪ್ರಾತಿನಿಧ್ಯಕ್ಕೆ ಆಸ್ಪದ, ನೀತಿಗಳ ಪರಿಣಾಮಕಾರಿ ಅನುಷ್ಠಾನ, ಆರ್ಥಿಕ ಅಭಿವೃದ್ಧಿಗೆ ಪ್ರಯತ್ನ, ಸಾಂಸ್ಕೃತಿಕ ವೈವಿಧ್ಯತೆಗೆ ಆದ್ಯತೆ, ಕಲ್ಯಾಣ ರಾಜ್ಯದ ಸ್ಥಾಪನೆ, ರಾಷ್ಟ್ರೀಯ ಭದ್ರತೆಗೆ ಸಹಕಾರಿ, ಸಂಪನ್ಮೂಲಗಳ ಸುಸ್ಥಿರ ಬಳಕೆ, ಅಂತಾರಾಜ್ಯ ಸಂಬಂಧಗಳ ಸುಧಾರಣೆ, ಸಹಕಾರಯುತ ಸಂಯುಕ್ತ ವ್ಯವಸ್ಥೆಗೆ ನೆರವು. ಇವಿಷ್ಟು ಪಾಯಿಂಟ್ಗಳು ಈ ಒಂದು ಉತ್ತರದೊಳಗೆ ಬರ್ತಾವೆ. ಇನ್ನು ನೆಕ್ಸ್ಟ್ ಚಾಪ್ಟರ್ ಮೈಸೂರಿನ ದೇಶೀಯ ಸಂಸ್ಥಾನದಲ್ಲಿನ ರಾಜಕೀಯ. ಮೈಸೂರು ಅನ್ನೋದೊಂದು ದೇಶೀಯ ಸಂಸ್ಥಾನ. ಈ ಸಂಸ್ಥಾನದಲ್ಲಿರ್ತಕ್ಕಂಥ ಒಂದು ರಾಜಕೀಯದ ಬಗ್ಗೆ ನಾವು ಸೆಕೆಂಡ್ ಚಾಪ್ಟರ್ ನೋಡ್ತೀವಿ. ಮೈಸೂರಿನ ದೇಶೀಯ ಸಂಸ್ಥಾನದಲ್ಲಿನ ರಾಜಕೀಯದ ಇತಿಹಾಸಕ್ಕೆ ಬಂದಾಗ ನಾವು ಸಂಸ್ಥಾನದಲ್ಲಿನ ಶಾಸಕಾಂಗದ ವಿಕಾಸವನ್ನು ಮೊದಲು ನೋಡ್ತೀವಿ. ಪ್ರಜಾಪ್ರತಿನಿಧಿ ಸಭೆಯ ಸ್ಥಾಪನೆ, ಇದು 2024 ಒಳಗೆ 5 ಮಾರ್ಕ್ಸಿಗೆ ಬಂದೈತಿ ಪ್ರಶ್ನೆ.
ಶಾಸನ ಪರಿಷತ್ತಿನ ಸ್ಥಾಪನೆ, 1923ರ ಶಾಸಕಾಂಗದ ಸುಧಾರಣೆ, KR Srinivas ಅಯ್ಯಂಗಾರರ ಸಮಿತಿ ಬಗ್ಗೆ ಬರಿಬೇಕು. 1940ರ ಮೈಸೂರು ಸರ್ಕಾರ ಕಾಯ್ದೆ ಬಗ್ಗೆ ಬರಿಬೇಕು. ಪ್ರಜಾಪ್ರತಿನಿಧಿ ಸಭೆ ಮತ್ತು ಶಾಸನ ಪರಿಷತ್ತುಗಳ ರದ್ದತಿ, ಭಾರತ ಸಂವಿಧಾನದಡಿ ಮೈಸೂರು ಶಾಸಕಾಂಗದ ಕುರಿತು ನೀವು ಇಲ್ಲಿ ಬರಿಬೇಕು. ನೆಕ್ಸ್ಟ್, ಮೈಸೂರು ಪ್ರಜಾಪ್ರತಿನಿಧಿ ಸಭೆ. ಮೈಸೂರು ಪ್ರಜಾಪ್ರತಿನಿಧಿ ಸಭೆ ಕುರಿತು ಬರೆಯಿರಿ ಅಂದಾಗ ಅದ್ರಾಗ ಏನೇನು ಪಾಯಿಂಟ್ಸ್ ಬರ್ತಾವು? ಅದರ ಗಾತ್ರ, ಅದರ ಚುನಾವಣಾ ವಿಧಾನ, ಮೈಸೂರು ಪ್ರಜಾಪ್ರತಿನಿಧಿಯ ಅರ್ಹತೆಗಳು, ಅಧಿಕಾರ ಅವಧಿ ಎಷ್ಟಿರುತ್ತೆ, ಅದರ ಅಧಿವೇಶನ, ಅಧ್ಯಕ್ಷತೆ, ಅಧಿಕಾರ ಮತ್ತು ಕಾರ್ಯಗಳು. ಇದು ಮೈಸೂರು ಸರ್ಕಾರದ ಮೈಸೂರು ಪ್ರಜಾಪ್ರತಿನಿಧಿ ಸಭೆಯ ಕುರಿತು ಬರಿ ಅಂದಾಗ ಇಷ್ಟು ಬರಿಬೇಕು. ನೆಕ್ಸ್ಟ್, ಮೈಸೂರಿನ ದೇಶೀಯ ಸಂಸ್ಥಾನದಲ್ಲಿನ ಆಡಳಿತ ಮತ್ತು ರಾಜ್ಯ ಪುನರ್ ಸಂಘಟನೆ ಕುರಿತು ಬರೆಯಿರಿ ಅಂತ ಕೇಳಪ್ಪ ಅಂದ್ರೆ ಅದರೊಳಗೆ ಏನು ಬರ್ತಾವು? ಮೈಸೂರು ದೇಶೀಯ ಸಂಸ್ಥಾನದಲ್ಲಿನ ಆಡಳಿತ, ವಿಜಯನಗರದ ಸಾಮಂತರಾಗಿ ಆಡಳಿತ ಮಾಡ್ತಾರು, ಸ್ವಾತಂತ್ರ್ಯ ಮೈಸೂರು ಸಂಸ್ಥಾನದ ಆಡಳಿತ ಮಾಡ್ತಾರು, ಅದರ ಕುರಿತು ಬರಿಬೇಕು. ಆಮೇಲೆ ಸಂಧಾನದ ಮೂಲಕ ಆಡಳಿತ, ಬೇರೆ ಬೇರೆಯೊಂದ್ರಿಗೆ ಸಂಧಾನ ಮಾಡ್ಕೋತಾರು. ಸಂಧಾನ ಅಂದ್ರೆ ಅವ್ರ ಜೊತೆ ನಾವ, ನಿಮ್ಮ ಜೊತೆ ನಾವ, ನಿಮ್ಮ ಜೊತೆ ನಾವಿರ್ತು, ನಮ್ಮ ಜೊತೆ ನೀವಿರಂತೆ ಒಬ್ರಿಗೊಬ್ರು ಸಂಧಾನ ಮಾಡ್ಕೊಂಡು ಮಾಡುವಂಥ ಆಡಳಿತ, ಆ ಸಂಧಾನದ ಮೂಲಕ ಆಡಳಿತ ಮಾಡ್ತಾರು. ನೆಕ್ಸ್ಟ್, ಅನ್ಯರ ಅಧೀನದಲ್ಲಿ ಕೂಡ ಆಡಳಿತ ಮಾಡ್ತಾರು. ಬ್ರಿಟಿಷ್ ಕಮಿಷನರುಗಳ ಆಡಳಿತ ಬರ್ತೈತಿ, ಅವಾಗ ಕೂಡ ಮೈಸೂರು ದೇಶೀಯ ಸಂಸ್ಥಾನದಲ್ಲಿ ಆಡಳಿತ ಹೆಂಗಿತ್ತು ಅನ್ನೋದು ಬರಿಬೇಕು. ಮಾದರಿ ಮೈಸೂರು ಆಡಳಿತ ಬಗ್ಗೆ ಬರಿಬೇಕು. ಮೈಸೂರು ಸಂಸ್ಥಾನದ ಆಡಳಿತದ ಅಂತ್ಯ ಆಗಿದ್ದು ಕೂಡ ನೀವು ಇಲ್ಲಿ ಬರಿಬೇಕು. ನೆಕ್ಸ್ಟ್, ಮೈಸೂರು ರಾಜ್ಯದ ಪುನರ್ರಚನೆ. ಮೈಸೂರು ರಾಜ್ಯದ ಪುನರ್ರಚನೆ ಹೆಂಗಾಯಿತು ಅನ್ನೋದರ ಕುರಿತು ನೀವು ಬರಿಬೇಕು. ಮೈಸೂರು ರಾಜ್ಯ ಪುನರ್ರಚನೆ ಅಂತಂದರೆ ಇದು ಕರ್ನಾಟಕ ರಾಜ್ಯದ ಪುನರ್ರಚನೆ ಅಂದಂತೆ. ಯಾವಾಗ ಭಾಷಾವಾರು ಪ್ರಾಂತ್ಯದ ವಿಭಜನೆ ಬರುತ್ತಲ್ಲ, ಆವಾಗ ಮೈಸೂರು ರಾಜ್ಯದ ಒಂದು ಪರಿಕಲ್ಪನೆ ಬರುತ್ತೆ. ಭಾಷಾವಾರು ರಾಜ್ಯ ವಿಭಜನೆ ಮಾಡಬೇಕು ಅಂತಂದಾಗ ಕನ್ನಡ ಭಾಷೆಯನ್ನು ಮಾತನಾಡತಕ್ಕಂಥ ಜನರೆಲ್ಲ ಒಂದು ಕೂಡಿ ಮೈಸೂರು ರಾಜ್ಯ ಅಂತೇಳಿ ಆಗ್ಬೇಕಂತೇಳಿ ಒಂದು ಇದು ನಡೆಯುತ್ತೆ, ಚಳವಳಿ ನಡೆಯುತ್ತೆ. ಆ ಚಳವಳಿ ಕುರಿತು ನೀವು ಇಲ್ಲಿ ಬರಿಬೇಕಾಗತ್ತೆ. ಮೊದಲನೇದು ಧಾರ್ ಆಯೋಗ. ಅದಾದಮೇಲೆ ತ್ರಿ ಸದಸ್ಯರುಳ್ಳಂಥ JVP ಸಮಿತಿ ಬರುತ್ತೆ. ಅದಾದಮೇಲೆ ಆಂಧ್ರ ಪ್ರದೇಶ ರಚನೆ ಮಾಡಬೇಕಂತೇಳಿ ಪೊಟ್ಟಿ ಶ್ರೀರಾಮುಲು ಅನ್ನೋರು ಉಪವಾಸ ಸತ್ಯಾಗ್ರಹವನ್ನು ಮಾಡಿ ಆಂಧ್ರ ಪ್ರದೇಶವನ್ನು, ಆಂಧ್ರ ಭಾಷೆ ಅಲ್ಲಿ ತೆಲುಗು ಮಾತನಾಡತಕ್ಕಂತಹ ಭಾಷೆಯ ಎಲ್ಲ ಜನರು ಒಂದುಗೂಡಬೇಕು ಅಂಥೇಳಿ ಅವರು ಉಪವಾಸ ಸತ್ಯಾಗ್ರಹ ಮಾಡಿ ಆಂಧ್ರ ಪ್ರದೇಶವನ್ನು ಒಂದು ಸಂಪೂರ್ಣ ಸ್ವತಂತ್ರ ರಾಜ್ಯವನ್ನಾಗಿ ಅವರಲ್ಲಿ ಪಡ್ಕೋತಾರೆ. ಆ ನಿಟ್ಟಿನಲ್ಲಿ ಅದು ಕೂಡ ಇವ್ರಿಗೆ ಏನಾಗುತ್ತೆ, ಇಲ್ಲಿ ಪ್ರಭಾವ ಬೀರುತ್ತೆ. ಅದ್ರ ಕುರಿತು ನೀವು ಇಲ್ಲಿ ಬರಿಬೇಕು. ವಾಂಚು ಸಮಿತಿ ಬರುತ್ತೆ, ಅದರಗುಂಚಿ ಶಂಕರಗೌಡ ಪಾಟೀಲರ ಉಪವಾಸ ಸತ್ಯಾಗ್ರಹ ಬರುತ್ತೆ. ಹುಬ್ಬಳ್ಳಿಯಲ್ಲಿ ಗಲಭೆ ಆಗುತ್ತೆ, ಅಲ್ಲಿ ಬೆಂಕಿ ಹಚ್ಕೊಂಡು ಸುತ್ಕೊಳ್ಳೋದು, ಆಮೇಲೆ ಇವು ಕೆಲವೊಂದಿಷ್ಟು ಗಲಭೆಗಳಾಗ್ತಾವೆ, ಅದ್ರ ಬಗ್ಗೆ ಬರಿಬೇಕು. ರಾಜ್ಯ ಪುನರ್ವಿಂಗಡಣಾ ಆಯೋಗದ ರಚನೆ, ರಾಜ್ಯ ಪುನರ್ವಿಂಗಡಣಾ ಆಯೋಗಕ್ಕೆ ಕನ್ನಡಿಗರ ಮನವಿ ಏನು ಮನವಿ ಮಾಡ್ತಾರೆ ಕನ್ನಡಿಗರ ಅದಕ್ಕೆ, ಅದ್ರ ಬಗ್ಗೆ ಬರಿಬೇಕು. ಮೈಸೂರು ರಾಜ್ಯದ ಪುನರ್ವಿಂಗಡಣಾ ಕುರಿತಂತೆ ರಾಜ್ಯಗಳ ಪುನರ್ವಿಂಗಡಣಾ ಆಯೋಗದ ಶಿಫಾರಸುಗಳು ಏನೇನು ಬರ್ತಾವು, ಏನು ರಾಜ್ಯ ಪುನರ್ವಿಂಗಡಣಾ ಆಯೋಗ ಮಾಡಿರ್ತಾರೋ ಅವ್ರೇನು ಶಿಫಾರಸು ಮಾಡ್ತಾರೋ. ಆಮೇಲೆ ಲೋಕಸಭೆಯಲ್ಲಿ ವಿಧೇಯಕದ ಮಂಡನೆ ಮತ್ತು ಅದರ ಸ್ವೀಕಾರದ ಕುರಿತು ನೀವಿಲ್ಲಿ ಬರಿಬೇಕು. ನೆಕ್ಸ್ಟ್ ಕ್ವಶನ್, ಕರ್ನಾಟಕ ಏಕೀಕರಣ ಚಳುವಳಿ. ಏಕೀಕರಣ ಚಳುವಳಿಯ ಪರಿಕಲ್ಪನೆ, ಕರ್ನಾಟಕ ಏಕೀಕರಣದ ಸಂಕ್ಷಿಪ್ತವಾದ ಇತಿಹಾಸ, ಕರ್ನಾಟಕದ ಏಕೀಕರಣಕ್ಕೆ ಕಾರಣವಾದ ಅಂಶಗಳು. ಇಷ್ಟು ಈ ಒಂದು ಕರ್ನಾಟಕ ಏಕೀಕರಣ ಚಳವಳಿ ಬರ್ತೈತಿ. ಆದರೆ ನಿಮ್ಮ most of the time Karnataka ಏಕೀಕರಣಕ್ಕೆ ಕಾರಣವಾದ ಅಂಶಗಳ ಕುರಿತು ಇಲ್ಲಿ ಬರೆದಾರೋ ಅದ್ರ ಬಗ್ಗೆನ ನಿಮಗೆ ಜಾಸ್ತಿ ಕ್ವಶನ್ಗಳು ಬರ್ತಾವು. ಏನು ಏಕೀಕರಣಕ್ಕೆ ಕಾರಣದ ಅಂಶಗಳು? ಕನ್ನಡ ಪತ್ರಿಕೆಗಳೆಲ್ಲ ಪ್ರಕಟಣೆ ಮಾಡ್ತಾರೋ ಕರ್ನಾಟಕ ಏಕೀಕರಣ ಕುರಿತು, ಅದರ ಬಗ್ಗೆ ಗಲಭೆಗಳು ಹೇಳ್ತಾವೆ. ಅಲ್ಲಿ ಕುರಿತಂಥ ಎಷ್ಟೋ ಜನರು ಕರ್ನಾಟಕ ಏಕೀಕರಣ ಆಗಬೇಕು, ಕನ್ನಡ ಭಾಷೆಯ ಕುರಿತು ಕನ್ನಡವನ್ನೇ ಮಾತನಾಡ್ತಕ್ಕಂಥ ಜನರ ಒಂದು ಗುಂಪು ರಚನೆ ಆಗಬೇಕು, ಕನ್ನಡ ಮಾತನಾಡುವ ಜನರ ಒಂದು ಸಪ್ರೇಟಾಗಿ ನಮಗೆ ರಾಜ್ಯ ಬೇಕು ಅಂಥೇಳಿ ಇಲ್ಲಿ ಕರ್ನಾಟಕ ಕನ್ನಡ ಪತ್ರಿಕೆಗಳಲ್ಲಿ ಬರೀತಾರೆ. ಬರವಣಿಗೆ ಕೂಡ ಖಡ್ಗದಂತೆ ಕೆಲಸ ಮಾಡ್ತೈತಿ ಇಲ್ಲಿ. ಆಮೇಲೆ ನಾಯಕರ ಪ್ರಜ್ಞಾಪೂರ್ವಕ ಪ್ರಯತ್ನಗಳಾಗ್ತಾವು, ಸಂಘ ಸಂಸ್ಥೆಗಳು ಸ್ಥಾಪನೆ ಆಗ್ತಾವೆ ಅದ್ರ ಸಂಬಂಧಪಟ್ಟಂಗೆ, ಕನ್ನಡ ಗೀತೆಗಳ ಪ್ರಭಾವ ಬೀರ್ತೈತಿ. ಆಮೇಲೆ ಭಾಷಾಧಾರಿತ ರಾಜ್ಯ ರಚನೆಗೆ ದೊರೆತಂಥ ಬೆಂಬಲ ಆ ಕಡೆ ಈ ಕಡೆ ರಾಜ್ಯದಲ್ಲಿ ಮತ್ತು ಸಂಸ್ಥಾನಗಳಿಂದ ಅನೇಕ ಹೋರಾಟಗಾರರಿಂದ ಅನೇಕ ಮುಖಂಡರಿಂದ ದೊರೆತಂತಹ ಬೆಂಬಲ ಆಗಿರ್ಬೋದು, ಕನ್ನಡ ಭಾಷಿಕರ ಪರಿಸ್ಥಿತಿ ಆಗಿರ್ಬೋದು. ಆಮೇಲೆ ಸಂವಿಧಾನಾತ್ಮಕ ತಿದ್ದುಪಡಿಯಿಂದಾಗಿ ಕರ್ನಾಟಕ ಏಕೀಕರಣ ಚಳವಳಿಗೆ ಇವೆಲ್ಲವೂ ಕಾರಣ ಆಗ್ತಾವು. ಕರ್ನಾಟಕದ ಏಕೀಕರಣದಲ್ಲಿ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಪಾತ್ರ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್. ಇದು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಒಳಗೆ ಬಂದೈತಿ. ಈ ಪ್ರಶ್ನೆ ಈ ಬಾರಿಯೂ ಕೂಡ ಬರುವಂಥ ಸಾಧ್ಯತೆ ಐತಿ. ಕನ್ನಡ ಪರವಾದಂಥ ಉದ್ದೇಶಗಳು, ಪತ್ರಿಕೆಗಳಲ್ಲಿ ಆದಂಥ ಪ್ರಕಟಣೆಗಳು, ಆಮೇಲೆ ಪುಸ್ತಕಗಳ ಪ್ರಕಟಣೆ ಆಗಿರ್ಬೋದು, ಆಮೇಲೆ ನಾಡ ಹಬ್ಬಕ್ಕೆ ಚಾಲನೆ ನೀಡೋದಾಗಿರ್ಬೋದು, ಸಾಂಸ್ಕೃತಿಕ ಚಟುವಟಿಕೆಗಳ ವಿಸ್ತರಣೆ ಆಗಿರ್ಬೋದು, ವಿವಿಧ ಗೊತ್ತುವಳಿಗಳ ಅಂಗೀಕಾರ, ಇವೆಲ್ಲವನ್ನ ಕರ್ನಾಟಕ ವಿದ್ಯಾವರ್ಧಕ ಸಂಘ ಮಾಡ್ತೈತಿ. ಇವೆಲ್ಲ ಮಾಡೋದ್ರಿಂದ ಅದು ಕರ್ನಾಟಕ ಏಕೀಕರಣಕ್ಕೆ ಮತ್ತಷ್ಟು ತೇಜಸ್ಸನ್ನು ಕೊಡ್ತೈತಿ. ನೆಕ್ಸ್ಟ್, ಕರ್ನಾಟಕದ ಏಕೀಕರಣದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಪಾತ್ರ. ಈ question most of the time ಯಾವಾಗ ಬಂದಿಲ್ಲ, ಈ ಸಾರಿ ಬರುವಂಥ ಚಾನ್ಸಸ್ 50-50. ಕನ್ನಡ ಭಾಷೆಯ ಪ್ರಚಾರವನ್ನು ಮಾಡ್ತೈತಿ, ಸಾಹಿತ್ಯಿಕ ಪುನರುಜ್ಜೀವನವನ್ನು ಮಾಡ್ತೈತಿ, ಏಕೀಕರಣದ ಪ್ರತಿಪಾದನೆಯನ್ನು ಮಾಡ್ತೈತಿ. ಅದ್ರ ಜೊತೆಗೆ ಸಾಂಸ್ಕೃತಿಕ ಅಸ್ಮಿತೆಯ ರಚನೆಯನ್ನು ಕೂಡ ಈ ಒಂದು ಕನ್ನಡ ಸಾಹಿತ್ಯ ಪರಿಷತ್ ಮಾಡ್ತೈತಿ. ಕರ್ನಾಟಕತ್ವಕ್ಕೆ ಕಾರಣಗಳು, ಕಾಣಿಕೆಗಳು. ಕರ್ನಾಟಕತ್ವಕ್ಕೆ ಕಾಣಿಕೆಗಳು. ಕರ್ನಾಟಕತ್ವಕ್ಕೆ ಆಲೂರು ವೆಂಕಟರಾಯರ ಕೊಡುಗೆ ಏನೈತಿ? ಕೇವಲ ಆಲೂರು ವೆಂಕಟರಾಯರ ಕೊಡುಗೆ ಏನೈತಿ? ಕರ್ನಾಟಕ ಗತವೈಭವದ ಮನವರಿಕೆಯ ಪ್ರಯತ್ನವನ್ನು ಮಾಡ್ತಾರೆ. ಕರ್ನಾಟಕ ಗತವೈಭವ ಅಂತಕ್ಕಂಥ ಕೃತಿಯನ್ನು ಬರೀತಾರೆ. ಆಮೇಲೆ ರಾಷ್ಟ್ರೀಯ ಶಾಲೆಗಳ ಸ್ಥಾಪನೆ ಮಾಡೋದರಲ್ಲಿ ಮುತುವರ್ಜಿಯನ್ನು ವಹಿಸ್ತಾರೆ. ಕರ್ನಾಟಕದ ಏಕೀಕರಣದ ಹೋರಾಟಕ್ಕೆ ಬೆಂಬಲವನ್ನು ನೀಡ್ತಾರೆ. ಕನ್ನಡ ಸಾಹಿತ್ಯ ಪರಿಷತ್ತು ಸ್ಥಾಪನೆಗೆ ಪ್ರೇರಣೆಯನ್ನು ನೀಡ್ತಾರೆ. ಸಾಹಿತ್ಯ, ಒಂದು ನಿಮಿಷ, ಸಾಹಿತ್ಯ ಪುನರುಜ್ಜೀವನಕ್ಕೆ ಪ್ರಯತ್ನ ಮಾಡ್ತಾರೆ. ಆಮೇಲೆ ಸಂಶೋಧನೆಗಳಿಗೆ ಒಲವನ್ನು ನೀಡ್ತಾರೆ. ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ, ಕನ್ನಡ ಪ್ರಾಚೀನತೆಗೆ, ಕನ್ನಡ ಭಾಷೆಗೆ ಸಂಬಂಧಪಟ್ಟಂತೆ ಅದರ ಸಂಶೋಧನೆಗಳಿಗೆ ಮಾಡೋಕ್ಕೆ ಇವರೇನು ಮಾಡ್ತಾರೆ, ಒಲವನ್ನು ತೋರಿಸ್ತಾರೆ. ಈ ಎಲ್ಲ ಪಾಯಿಂಟ್ಗಳನ್ನು ನೀವು ವಿವರಣೆ ಸಹಿತ ಬರಿಬೇಕು. ಇದು ಕೇವಲ ಸಬ್ ಪಾಯಿಂಟ್ ಆಗಿರ್ತೈತಿ. ಈ ಪಾಯಿಂಟ್ಗಳಿಗೆ ನೀವು ವಿವರಣೆಯನ್ನು ಬರಿಬೇಕು. ನೆಕ್ಸ್ಟ್ ಪ್ರಶ್ನೆ, ಕರ್ನಾಟಕಕ್ಕೆ ಡೆಪ್ಯೂಟಿ ಚನ್ನಬಸಪ್ಪನವರ ಕೊಡುಗೆ ಏನೈತಿ? ಕನ್ನಡ ಭಾಷೆಯಲ್ಲಿ ಶಿಕ್ಷಣಕ್ಕೆ ಪ್ರಯತ್ನ ಮಾಡ್ತಾರೆ. ಕನ್ನಡ ಭಾಷೆಯಲ್ಲಿಯೇ ಶಿಕ್ಷಣವನ್ನು ದೊರಕಿಸಬೇಕು, ಕನ್ನಡ ಭಾಷಾ ಪ್ರೇಮಿಗಳಿಗೆ ಕನ್ನಡದಲ್ಲಿ ಅವರು ಶಿಕ್ಷಣವನ್ನು ಪಡಿಬೇಕು ಅನ್ನೋದರ ಕುರಿತು ಇವರು ಪ್ರಯತ್ನವನ್ನು ಮಾಡ್ತಾರೆ. ಕನ್ನಡ ಸಾಹಿತ್ಯಕ್ಕೆ ಪ್ರೋತ್ಸಾಹವನ್ನು ನೀಡ್ತಾರೆ. ಕನ್ನಡ ಪತ್ರಿಕೋದ್ಯಮಕ್ಕೆ ಬೆಂಬಲವನ್ನು ನೀಡ್ತಾರೆ. ಆಮೇಲೆ ಸಾಂಸ್ಕೃತಿಕ ಪುನರುಜ್ಜೀವನಕ್ಕೆ ಒಲವನ್ನು ತೋರಿಸ್ತಾರೆ. ನೆಕ್ಸ್ಟ್, ಕೆ.ಎ. ಗುದ್ಲೆಪ್ಪ ಹಳ್ಳಿಕೇರೆಯವರ ಕೊಡುಗೆ. ಇವ್ರದ್ದು ಕೂಡ ಕ್ವಶನ್ ಬಂದೈತಿ. ಡೆಪ್ಯೂಟಿ ಚನ್ನಬಸಪ್ಪನವ್ರದ್ದು ಕೂಡ ಪ್ರಶ್ನೆ ಬಂದೈತಿ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ದಾಗ. ಇವುಗಳನ್ನ ನೋಡ್ಕೋರಿ. ಇವರಲ್ಲಿ ಯಾರಾದರೂ ಒಬ್ಬರನ್ನ ಮತ್ತೆ 5 ಮಾರ್ಕ್ಸಿಗೆ ನಿಮಗೆ ಈ ಸಲ ರಿಪೀಟ್ ಆಗೇ ಆಗುತ್ತೆ ಒಂದು ಪ್ರಶ್ನೆ. ಒಂದು ಆಲೂರು ವೆಂಕಟರಾವ್ ಅವ್ರನ್ನ ಕೇಳ್ಬೋದು, ಯಾಕಂದ್ರೆ ಅವ್ರದ್ದು ಕೇಳಿಲ್ಲ. ಡೆಪ್ಯೂಟಿ ಚನ್ನಬಸಪ್ಪ ಮತ್ತು ಗುದ್ಲೆಪ್ಪ ಹಳ್ಳಿಕೆರೆ ಅವ್ರದ್ದು 10 ಮಾರ್ಕ್ಸಿಗೆ ಇಬ್ಬರದ್ದು ಕೂಡಿ ಕೇಳಿದಾರು. ಈ ಸಲ 5 5 ಮಾರ್ಕ್ಸಿಗೆ ಯಾರ್ದಾದ್ರೂ ಒಬ್ರದ್ದು ಪ್ರಶ್ನೆ ನಿಮಗೆ ಬರ್ಬೋದು. ಸ್ವತಂತ್ರ ಹೋರಾಟದಲ್ಲಿ ಗುದ್ಲೆಪ್ಪ ಹಳ್ಳಿಕೇರಿಯವರು ಭಾಗಿಯಾಗ್ತಾರೆ. ಗ್ರಾಮೀಣಾಭಿವೃದ್ಧಿಗೆ ಪ್ರೋತ್ಸಾಹ ಮಾಡ್ತಾರೆ. ಸಮಾಜ ಸೇವೆಗೆ ಪ್ರಯತ್ನವನ್ನು ಮಾಡ್ತಾರೆ. ಗುರುಕುಲ ಮಾದರಿ ಶಿಕ್ಷಣಕ್ಕೆ ಅವರು ಒಲವನ್ನು ತೋರಿಸ್ತಾರೆ. ನೆಕ್ಸ್ಟ್, ಕರ್ನಾಟಕ ಚಳವಳಿಗೆ ಸಿದ್ದಪ್ಪ ಕಂಬಳಿಯವರ ಕೊಡುಗೆ ಏನು? ಮುಂಬೈ ಸರ್ಕಾರದಲ್ಲಿ ಕನ್ನಡಿಗರ ಪ್ರಾತಿನಿಧ್ಯವನ್ನು ವಹಿಸ್ತಾರೆ. ಕನ್ನಡಿಗರ ಶಿಕ್ಷಣಕ್ಕೆ ಪ್ರೋತ್ಸಾಹವನ್ನು ನೀಡ್ತಾರೆ. ಕರ್ನಾಟಕ ಏಕೀಕರಣಕ್ಕೆ ಪ್ರಯತ್ನವನ್ನು ಮಾಡ್ತಾರೆ. ಹಿಂದುಳಿದ ವರ್ಗಗಳ ಕನ್ನಡಿಗರ ಕಲ್ಯಾಣಕ್ಕೆ ಒಲವನ್ನು ತೋರಿಸ್ತಾರೆ. ನೆಕ್ಸ್ಟ್, ಬೆಳಗಾವಿಯಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ. ಬೆಳಗಾವಿಯಲ್ಲಿ ಅಂತ ಕೇಳ್ಯಾರ. ಬೆಳಗಾವಿಯಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ. ಅಧಿವೇಶನದ ಹಿನ್ನೆಲೆ, ಅಧಿವೇಶನ ಸಿದ್ಧತೆ ಮತ್ತು ಅಧಿವೇಶನದ ವಿಶೇಷತೆಗಳ ಕುರಿತು ಇಲ್ಲಿ ನೋಡೋಣ್ರಿ. ಅಧಿವೇಶನ ಜರುಗುವ ಸ್ಥಳವನ್ನು ವಿಜಯನಗರ ಅಂತ ಹೆಸರಿಡ್ತಾರೆ. ಹಂಪಿಯ ವಿರೂಪಾಕ್ಷ ದೇವಾಲಯದಲ್ಲಿ ಗೋಪುರ ಶೈಲಿಯ ಪ್ರವೇಶ ದ್ವಾರವನ್ನು ನಿರ್ಮಾಣ ಮಾಡ್ತಾರೆ. ಇಲ್ಲಿ ಅಧಿವೇಶನ ನಡೀತೈತಲ್ರಿ ವಿಜಯಪುರ ಅಂತ, ಅದಕ್ಕೆ ವಿಜಯನಗರ ಅಂತ ಹೆಸರಿಡ್ತಾರೆ. ಬೆಳಗಾವಿಯಲ್ಲಿ ನಡೀತೈತಿ ಅಧಿವೇಶನ. ಆ ಒಂದು ಅಧಿವೇಶನ ನಡೆಯುವಂಥ ಸ್ಥಳಕ್ಕೆ ವಿಜಯನಗರ ಅಂತ ಹೆಸರಿಡಲಾಗ್ತೈತಿ. ಅದಾದ ನಂತರ ಅದರ ಒಂದು ದ್ವಾರ ಬಾಗಿಲು ಇರುತ್ತಲ್ಲ, ಆ ದ್ವಾರ ಬಾಗಿಲವನ್ನು ದೇವಾಲಯದ ಗೋಪುರ ಶೈಲಿಯಲ್ಲಿ ಅದರ ಒಂದು ದ್ವಾರ ಬಾಗಿಲವನ್ನು ನಿರ್ಮಾಣ ಮಾಡ್ತಾರೆ. ನಂತರ ಅಲ್ಲಿ ಹುಯಿಲಗೋಳ ನಾರಾಯಣರಾಯರು ಕೂಡ ಇರ್ತಾರೆ. ಗಂಗೂಬಾಯಿ ಹಾನಗಲ್ಲರು ಕೂಡ ಅಲ್ಲಿ ಏನಿರ್ತಾರೆ ಪ್ರಸ್ತುತವಾಗಿ ಅಲ್ಲಿ ಪ್ರೆಸೆಂಟ್ ಇರ್ತಾರೆ. ನಂತರ ಉದಯವಾಗಲಿ ನಮ್ಮ ಚಲುವ ಕನ್ನಡ ನಾಡು ಹಾಡನ್ನು ಕೂಡ ಅಲ್ಲಿ ಹಾಡಲಾಗುತ್ತೆ. ಎನ್.ಎಸ್. ಹರ್ಡೇಕರ್ ಇರ್ತಾರೆ. ಅವರು ಹಿಂದೂಸ್ತಾನ ಸೇವಾದಳದ ಪ್ರತಿನಿಧಿಗಳಾಗಿರ್ತಾರೆ. ಮೋತಿಲಾಲ್ ನೆಹರು, ಜವಾಹರ್ಲಾಲ್ ನೆಹರು, ಮೌಲಾನಾ ಮೊಹಮ್ಮದ್ ಅಲಿ, ಶೌಕತ್ ಅಲಿ, ಸರೋಜಿನಿ ನಾಯ್ಡು, ಲಾಲಾ ಲಜಪತ್ ರಾಯ್, ಆನಿ ಬೆಸೆಂಟ್ ಮುಂತಾದ ನಾಯಕರು ಕೂಡ ಅಲ್ಲಿ ಭಾಗವಹಿಸುತ್ತಾರೆ. ದೇಶಕ್ಕೆ ಸ್ವಾತಂತ್ರ್ಯ ಸಿಗುವವರೆಗೂ ಹೋರಾಟ ನಿಲ್ಲದು ಎನ್ನುವುದು ಅಲ್ಲಿನ ಘೋಷಣೆ ಆಗಿರ್ತೈತಿ. ನೆಕ್ಸ್ಟ್, ಹರ್ಡೇಕರ್ ಮಂಜಪ್ಪನವರ ಸ್ವದೇಶಿ ಮತ್ತು ರಾಷ್ಟ್ರೀಯವಾದದ ಪರಿಕಲ್ಪನೆ. ಹರ್ಡೇಕರ್ ಮಂಜಪ್ಪನವರ ಸ್ವದೇಶಿ ಮತ್ತು ರಾಷ್ಟ್ರೀಯವಾದದ ಪರಿಕಲ್ಪನೆ. ಹುಯಿಲಗೋಳ ನಾರಾಯಣರಾವ್, ಒಂದು ನಿಮಿಷ, ಇಲ್ಲೇನೋ ಮಿಸ್ ಆಗೈತಿ.
ರಾಡೇಕರ್ ಮಂಜಪ್ಪ ಮತ್ತು ಸ್ವದೇಶಿ ರಾಷ್ಟ್ರೀಯವಾದದ ಬಗ್ಗೆ ನಿಮಗೆ ಪ್ರಶ್ನೆಗಳು ಬರಂಗಿಲ್ಲ. ಆಮೇಲೆ ಹುಯಿಲ್ಗೋಳ್ ನಾರಾಯಣರಾವ್ ಅವ್ರದ್ದು ಕೂಡ ಪ್ರಶ್ನೆ ಯಾವಾಗ ಬಂದಿಲ್ಲ, ರಿಪೀಟ್ ಆಗಿಲ್ಲ. ಸೊ ಅದನ್ನು ಬಿಟ್ಟು ರಿಪೀಟೆಡ್ ಕ್ವಶನ್ಸ್ಗಳ ಬಗ್ಗೆ ನೋಡೋಣ್ರಿ. ಕರ್ನಾಟಕದಲ್ಲಿ ಜಾತಿ ಮತ್ತು ರಾಜಕಾರಣ. ಕರ್ನಾಟಕದಲ್ಲಿ ಪ್ರಬಲ ಜಾತಿ, ಆರ್ಥಿಕವಾಗಿ ಹಾಗೂ ರಾಜಕೀಯವಾಗಿ ಸಾಕಷ್ಟು ಶಕ್ತಿಯನ್ನು ಹೊಂದಿರುವ ಮತ್ತು ಸಾಮಾಜಿಕವಾಗಿ ಶ್ರೇಣೀಕೃತ ವ್ಯವಸ್ಥೆಯಲ್ಲಿ ಉನ್ನತ ಸ್ಥಾನವನ್ನು ಹೊಂದಿರುವ ಜಾತಿಯನ್ನು ಪ್ರಬಲ ಜಾತಿ ಅಂತ ಕರಿತು. ಇದು ಪ್ರಬಲ ಜಾತಿ. ಅದರ ಲಿಂಗಾಯತರು ಮತ್ತು ಒಕ್ಕಲಿಗರು ಅಂತ ಬರ್ತಾರೆ. ಕರ್ನಾಟಕದಲ್ಲಿ ಪ್ರಬಲ ಜಾತಿಯ ಗುಣಲಕ್ಷಣಗಳು ಏನು? ಜಾತಿ ಶ್ರೇಣಿಯಲ್ಲಿ ಉನ್ನತ ಸ್ಥಾನವನ್ನು ಪಡೆದಿರ್ತಾರೆ, ರಾಜಕೀಯವಾಗಿ ಪ್ರಾಬಲ್ಯರಾಗಿರ್ತಾರೆ, ಆರ್ಥಿಕವಾಗಿ ಪ್ರಾಬಲ್ಯರಾಗಿರ್ತಾರೆ, ಜನಸಂಖ್ಯೆಯಲ್ಲಿ ಕೂಡ ಅವರು ಪ್ರಾಬಲ್ಯತೆಯನ್ನು ಸಾಧಿಸಿರ್ತಾರೆ, ಅದರೊಂದಿಗೆ ಸಾಂಸ್ಕೃತಿಕವಾಗಿ ಪ್ರಾಬಲ್ಯರಾಗಿರ್ತಾರೆ ಮತ್ತು ಶಿಕ್ಷಣ ಮತ್ತು ಸಾರ್ವಜನಿಕ ಉದ್ಯೋಗದ ಪ್ರಾಬಲ್ಯತೆಯನ್ನು ಪಡೆದಿರ್ತಾರೆ. ಹಾಗಿದ್ರೆ ಕರ್ನಾಟಕದಲ್ಲಿ ಹಿಂದುಳಿದ ವರ್ಗಗಳ ಚಳುವಳಿಗಳು ಯಾವುದು? ಕರ್ನಾಟಕದಲ್ಲಿ ಸ್ವಾತಂತ್ರ್ಯ ಪೂರ್ವದ ಹಿಂದುಳಿದ ವರ್ಗಗಳ ಚಳುವಳಿ ಆಗ್ತೈತಿ. ಅದರೊಂದಿಗೆ ಕರ್ನಾಟಕದಲ್ಲಿ ಸ್ವಾತಂತ್ರ್ಯೋತ್ತರ ಹಿಂದುಳಿದ ವರ್ಗಗಳ ಚಳುವಳಿ ಕೂಡ ಆಗ್ತೈತಿ. DR Naganagouda ಸಮಿತಿ, ಹಾವನೂರು ಆಯೋಗ, ವೆಂಕಟಪ್ಪ ಸ್ವಾಮಿ ಆಯೋಗ, ಆಮೇಲೆ ಚನ್ನಪ್ಪ ರೆಡ್ಡಿ ಆಯೋಗ, ಇವೆಲ್ಲವೂ ಕರ್ನಾಟಕದಲ್ಲಿ ಸ್ವಾತಂತ್ರ್ಯ ಪೂರ್ವ ಮತ್ತು ಸ್ವಾತಂತ್ರ್ಯ ನಂತರದಲ್ಲಿ ಹಿಂದುಳಿದ ವರ್ಗಗಳ ಚಳುವಳಿಗಳಾಗಿರ್ತಾವು. ಇವರು ಚಳುವಳಿಯನ್ನು ಮಾಡ್ತಾರೆ. ಕರ್ನಾಟಕದಲ್ಲಿ ಅಹಿಂದ ಚಳುವಳಿ, ಅಹಿಂದರು ಸಾಮಾಜಿಕ ನ್ಯಾಯ, ಸಮಾನತೆ ಮತ್ತು ಒಳಗೊಳ್ಳುವಿಕೆಯ ತತ್ವಗಳನ್ನು ಆಧರಿಸಿರುವ ಹೋರಾಟ ಇದು ಅಹಿಂದ ಚಳವಳಿ. ಅಹಿಂದರ ಬೆಳವಣಿಗೆ ಮತ್ತು ಅಹಿಂದರ ಉದ್ದೇಶಗಳ ಕುರಿತು ಕೂಡ ನೀವು ಇಲ್ಲಿ ನೋಡಬೇಕು. ನಂತರ ಅಸ್ಮಿತಾ ರಾಜಕಾರಣ ಮತ್ತು ಜಾತಿ. ಸಮಾಜವಾದ ಜನರ ಗುಂಪೊಂದು ರಾಜಕೀಯವಾಗಿ ತನ್ನನ್ನು ಗುರುತಿಸಿಕೊಳ್ಳುವ ಪ್ರಕ್ರಿಯೆಯನ್ನು ಸರಳವಾಗಿ ನಾವು ಅಸ್ಮಿತಾ ರಾಜಕಾರಣ ಅಂತ ಕರಿತೀವಿ. ಕರ್ನಾಟಕದಲ್ಲಿ ಜಾತಿ ಮತ್ತು ಅಸ್ಮಿತೆ ರಾಜಕೀಯದ ಪ್ರಮುಖ ಪರಿಣಾಮಗಳು ಯಾವಪ್ಪ ಅಂದ್ರೆ ಜಾತಿ ಆಧಾರಿತ ಮತದಾನ, ಜಾತಿ ಆಧಾರಿತ ಟಿಕೆಟ್ ಹಂಚಿಕೆ, ಜಾತಿ ಅವಲಂಬಿತ ರಾಜಕೀಯ ಪಕ್ಷಗಳು, ಜಾತಿಯ ಕಲ್ಯಾಣಕ್ಕಾಗಿ ಸರ್ಕಾರಗಳ ಅಧಿಕಾರ ಮತ್ತು ಚಲಾವಣೆ, ಸ್ಥಳೀಯ ಸಂಸ್ಥೆಗಳಲ್ಲಿ ಜಾತಿ ಆಧಾರಿತ ಪ್ರಾತಿನಿಧ್ಯಗಳು, ಜಾತಿ ಆಧಾರಿತ ರಾಜಕೀಯ ನಾಯಕರು. ಇವೆಲ್ಲವೂ ಏನಪ್ಪ ಅಂತಂದ್ರೆ ಕರ್ನಾಟಕದಲ್ಲಿ ಜಾತಿಯ ಅಸ್ಮಿತೆಯನ್ನು, ಜಾತೀಯತೆಯನ್ನು ಉಳಿಸಿಕೊಳ್ಳುವಂತಹ ರಾಜಕೀಯದ ಪ್ರಮುಖ ಪರಿಣಾಮಗಳಾಗ್ಯಾವು. ನೆಕ್ಸ್ಟ್, ಕರ್ನಾಟಕದಲ್ಲಿ ಪ್ರಾದೇಶಿಕವಾದ 2029 ಒಳಗೆ important question, repeated question, 5 ಮಾರ್ಕ್ಸಿಗೆ ಬರುತ್ತೆ ಈ ಸಲ. 2021 ಒಳಗೆ ಕೇಳಿದ್ದಾರೆ ಪ್ರಶ್ನೆಯನ್ನು. ಪ್ರಾದೇಶಿಕವಾದ ಮತ್ತು ಪರಿಕಲ್ಪನೆ. ಪ್ರತಿಯೊಬ್ಬ ತಾನು ನೆಲೆಸಿರುವ ಪ್ರದೇಶದ ಕುರಿತಂತೆ ಹೊಂದಿರುವಂತಹ ಅತಿಯಾದ ಪ್ರೇಮವನ್ನು ನಾವು ಪ್ರಾದೇಶಿಕತೆ ಅಂತ ಕರಿತೀವಿ. ನಾವಿರುವಂಥ ಪ್ರದೇಶದ ಮೇಲೆ ನಾವು ಹೊಂದಿರುವಂಥ ಪ್ರೀತಿಯನ್ನು ನಾವಿಲ್ಲಿ ಪ್ರಾದೇಶಿಕತೆವಾದ ಅಂತ ಕರಿತೀವಿ. ಕರ್ನಾಟಕದಲ್ಲಿ ಪ್ರಾದೇಶಿಕವಾದದ ಕಾರಣ ಮತ್ತು ಪರಿಣಾಮಗಳನ್ನು ನೋಡೋದಾದ್ರೆ ಕಾರಣಗಳು ಹಿಂಗದಾವು: ಭಾಷಾ ಮತ್ತು ಸಾಂಸ್ಕೃತಿಕ ವೈವಿಧ್ಯತೆ, ಗಡಿ ವಿವಾದಗಳು, ಆರ್ಥಿಕ ಅಸಮಾನತೆ, ರಾಜಕೀಯ ಪಕ್ಷಗಳು ಮತ್ತು ನಾಯಕರು, ಆಡಳಿತಾತ್ಮಕ ಧೋರಣೆಗಳು, ಸಂಪನ್ಮೂಲಗಳ ಹಂಚಿಕೆ, ಜಾತಿ ಮತ್ತು ವ್ಯವಸ್ಥೆ, ಪ್ರಾತಿನಿಧ್ಯತೆಯ ಕೊರತೆ.
ಅದೇ ರೀತಿ ಪರಿಣಾಮಗಳನ್ನು ನೋಡೋದಾದರೆ ಸಾಂಸ್ಕೃತಿಕ ಸಂರಕ್ಷಣೆ, ನಿರ್ಲಕ್ಷಿತ ಪ್ರದೇಶಗಳ ಅಭಿವೃದ್ಧಿಗೆ ಆದ್ಯತೆ, ರಾಜಕೀಯ ಪ್ರಾತಿನಿಧ್ಯದ ಹೆಚ್ಚಳ, ಪ್ರತ್ಯೇಕ ರಾಜ್ಯ ರಚನೆಗೆ ಒತ್ತಾಯ, ಹಿಂಸಾತ್ಮಕ ಚಟುವಟಿಕೆಗಳ ಬೆಳವಣಿಗೆ, ದೇಶದ ಸಮಗ್ರತೆ ಮತ್ತು ಐಕ್ಯತೆಗೆ ಬೆದರಿಕೆ, ರಾಜಕೀಯ ಅಸ್ಥಿರತೆ, ಉಪಪ್ರಾದೇಶಿಕತೆಗಳಿಗೆ ಚಾಲನೆ. ಅದೇ ರೀತಿ ಡಾಕ್ಟರ್ ನಂಜುಂಡಪ್ಪ ಅವರ ವರದಿಯನ್ನು ನೋಡೋದಾದ್ರೆ ನಂಜುಂಡಪ್ಪ ಸಮಿತಿ ರಚನೆಯ ಹಾಗೂ ಅವರ ಕಾರ್ಯಾಚರಣೆ, ನಂಜುಂಡಪ್ಪ ವರದಿಯ ಶಿಫಾರಸುಗಳ ಅನುಷ್ಠಾನ, ಈ ಕುರಿತು ಕೂಡ ನಿಮಗೆ ಪ್ರಶ್ನೆಗಳು ಬರ್ಬೋದು. ಕರ್ನಾಟಕದಲ್ಲಿ ಪ್ರಾದೇಶಿಕ ಅಸಮತೋಲನಗಳು ಸ್ವರೂಪ ನೋಡಿದ್ರೆ ಅದರ ಜಿಲ್ಲಾವಾರು ತಲಾ ಆದಾಯ, ಜಿಲ್ಲಾವಾರು ಗಾತ್ರ ಮತ್ತು ಜನಸಂಖ್ಯೆ, ಕೈಗಾರೀಕರಣ, ಸಾಕ್ಷರತೆ, ಜೀವನ ಮಟ್ಟ, ಸಾರಿಗೆ ಮತ್ತು ಸಂಪರ್ಕ ವ್ಯವಸ್ಥೆ, ನೀರಾವರಿ ಸೌಲಭ್ಯ, ಇವೆಲ್ಲವೂ ಕೂಡ ಕರ್ನಾಟಕದಲ್ಲಿ ಪ್ರಾದೇಶಿಕತೆ ಅಸಮತೋಲನಕ್ಕೆ ಕಾರಣ ಆಗ್ಯಾವು. ಕರ್ನಾಟಕದಲ್ಲಿ ವಿವಿಧ ಕ್ಷೇತ್ರಗಳು ಮತ್ತು ರಾಜಕೀಯತೆ. ಕರ್ನಾಟಕದಲ್ಲಿ ಭಾಷೆ ಮತ್ತು ರಾಜಕೀಯ ಕೊಡುಗೆ ಬೆಳವಣಿಗೆ ಹೆಂಗೈತಿಪ್ಪ ಅಂದ್ರೆ ಅದರ ಸಬ್ ಪಾಯಿಂಟ್ಸ್ ಹಿಂಗದಾವು. ಕನ್ನಡ ಭಾಷೆಯ ಅಸ್ಮಿತೆ, ಭಾಷಾ ವೈವಿಧ್ಯತೆ, ಹಿಂದಿ ವಿರೋಧಿ ಹೋರಾಟ, ಭಾಷಾ ರಾಜಕೀಯ, ಭಾಷಾ ಅಲ್ಪಸಂಖ್ಯಾತರ ಸಮಸ್ಯೆ. ಕರ್ನಾಟಕದಲ್ಲಿ ಜಲ ವಿವಾದಗಳು ಯಾವುವು? ಕಾವೇರಿ ನದಿ ಜಲ ವಿವಾದ ಐತಿ, ಯಾರ್ಯಾರಿಗೆ ಅನ್ನೋದು ನಿಮಗೆ ಗೊತ್ತೈತಿ. ಕೃಷ್ಣಾ ನದಿಯ ಜಲ ವಿವಾದ ಐತಿ, ಆಮೇಲೆ ಮಹದಾಯಿ ನದಿಯ ಜಲ ವಿವಾದ ಐತಿ. ಕರ್ನಾಟಕದ ಗಡಿ ವಿವಾದಗಳು ಕರ್ನಾಟಕ ಮತ್ತು ಮಹಾರಾಷ್ಟ್ರ, ಬೆಳಗಾವಿ ಸಂಬಂಧಪಟ್ಟಂಗೆ, ಕೇರಳ ಮತ್ತು ಕರ್ನಾಟಕ, ಆಂಧ್ರ ಪ್ರದೇಶ ಮತ್ತು ಕರ್ನಾಟಕ, ತಮಿಳುನಾಡು ಮತ್ತು ಕರ್ನಾಟಕ. ಕರ್ನಾಟಕದಲ್ಲಿ ರೈತರ ಸಮಸ್ಯೆಗಳು ಏನ್ರಿ? ಕರ್ನಾಟಕದಾಗ ಇದ್ದಿರ್ತಕ್ಕಂಥ ರೈತರ ಸಮಸ್ಯೆಗಳು ಇದನ್ನು ಕೇರಂದ್ರೆ ಯಾರು ಬೇಕಾದರೂ ಉತ್ತರ ಬರ್ದ ಬರೀತ್ರಿ. ಸಮಸ್ಯೆಗಳ ಉದಾಸೀನ, ಅನ್ಯಾಯದ ಮನೋಭಾವ, ಅವೈಜ್ಞಾನಿಕ ಭೂಸ್ವಾಧೀನ, ನೈಸರ್ಗಿಕ ವಿಕೋಪಗಳು, ಸಾಲದ ಹೊರೆ, ರೈತರ ವಿರೋಧಿ ನಿರ್ಧಾರಗಳು, ನದಿ ನೀರು ಹಂಚಿಕೆ ವಿವಾದಗಳು. ಇದನ್ನು ಬಿಟ್ಟು ಇನ್ನೂ ವೈಯಕ್ತಿಕವಾಗಿ ಇರ್ತಕ್ಕಂತಹ ರೈತ ಸಮಸ್ಯೆಗಳನ್ನು ಕೂಡ ನೀವಲ್ಲಿ ಆ್ಯಡ್ ಮಾಡಿ ಬರಿಬೋದು. ಕರ್ನಾಟಕದಲ್ಲಿ ಲಿಂಗ ರಾಜಕೀಯದ ಬೆಳವಣಿಗೆ, ಮತದಾನ, ಪ್ರಾತಿನಿಧ್ಯತೆ, ಅಧಿಕಾರ ಚಲಾವಣೆ, ಸಬಲೀಕರಣ ಮತ್ತು ಚಳವಳಿಗಳು. ನೆಕ್ಸ್ಟ್, ಕೇಂದ್ರದೊಡನೆ ಕರ್ನಾಟಕದ ಸಂಬಂಧ. ಕೇಂದ್ರ ಸರ್ಕಾರದೊಡನೆ ಕರ್ನಾಟಕದ ಸಂಬಂಧ ಹೆಂಗೈತಿ? ಶಾಸನೀಯ ಸಂಬಂಧ ಮತ್ತು ಆಡಳಿತಾತ್ಮಕ ಸಂಬಂಧ ನೋಡೋದಾದ್ರೆ ರಾಜ್ಯಪಾಲರ ನೇಮಕ ಮಾಡೋದರಲ್ಲಿ ನಮ್ಮ ಕೇಂದ್ರ ಸರ್ಕಾರದಲ್ಲಿ ನಮ್ಮ ಕರ್ನಾಟಕ ಭಾಗವಹಿಸ್ತೈತಿ. ಕೇಂದ್ರದಿಂದ ನಿರ್ದೇಶನ, ಅಂತಾರಾಜ್ಯ ಸಹಕಾರಕ್ಕೆ ಕ್ರಮ, ಅಂತಾರಾಜ್ಯ ಮಂಡಳಿಯ ರಚನೆ, ಅಖಿಲ ಭಾರತೀಯ ಸೇವೆಗಳು, ಲೋಕಸೇವಾ ಆಯೋಗಗಳು ಮತ್ತು ಆರ್ಥಿಕ ಸಂಬಂಧಗಳು. ಕರ್ನಾಟಕದಲ್ಲಿ ಸಮ್ಮಿಶ್ರ ಸರ್ಕಾರ. ಸಮ್ಮಿಶ್ರ ಸರ್ಕಾರ ಅಂದರೆ ಏನು? ಎರಡು ಅಥವಾ ಹೆಚ್ಚಿನ ರಾಜಕೀಯ ಪಕ್ಷಗಳು ಒಟ್ಟಾಗಿ ಬಹುಮತದೊಡನೆ ಅಧಿಕಾರ ಪಡೆಯುವುದನ್ನು ನಾವು ಸಮ್ಮಿಶ್ರ ಸರ್ಕಾರ ಅಂತ ಕೇಳ್ತೀವಿ. ಅದರ ಸ್ವರೂಪ ಹೆಂಗಿರ್ತೈತಪ್ಪ ಅಂತಂದ್ರೆ 2024 ಒಳಗೆ 10 ಮಾರ್ಕ್ಸ್ ಕ್ವಶನ್ಸ್ ಇದೆ ಬಂದಿದ್ದ. ಬಹುಪಕ್ಷ ಪದ್ಧತಿಯಲ್ಲಿ ಹೆಚ್ಚು ಆಸ್ಪದವನ್ನು ನೀಡ್ತೈತಿ. ವಿವಿಧ ಮಾದರಿಯಲ್ಲಿ ರಚನೆ, ತಾತ್ಕಾಲಿಕ ಅವಧಿ, ಚುನಾವಣಾ ಪೂರ್ವ ಮತ್ತು ಚುನಾವಣೇತರ ಮೈತ್ರಿಯ ಫಲ, ಹೆಚ್ಚು ಪ್ರಜಾಸತ್ತಾತ್ಮಕ.
ಕರ್ನಾಟಕದಲ್ಲಿ ಸಮ್ಮಿಶ್ರ ಸರ್ಕಾರಗಳ ಕಾರ್ಯಾಚರಣೆ, ನೀತಿ ನಿರೂಪಣೆಯ ಮೇಲಿನ ಪರಿಣಾಮಗಳು, ಸಾಮಾನ್ಯ ಕನಿಷ್ಠ ಕಾರ್ಯಕ್ರಮಗಳು ಚೌಕಟ್ಟಿನಡಿ ನೀತಿಗಳ ನಿರ್ಧಾರ, ನೀತಿ ನಿರೂಪಣೆಯಲ್ಲಿ ಅಧಿಕ ಹೊಂದಾಣಿಕೆ, ಸೈದ್ಧಾಂತಿಕ ತಳಹದಿಯ ಕೊರತೆ. ಆಡಳಿತದ ಮೇಲಿನ ಪರಿಣಾಮ ಏನು? ಆಡಳಿತದಲ್ಲಿ ವೈವಿಧ್ಯತೆಗೆ ಆಸ್ಪದ, ಬೃಹತ್ ಗಾತ್ರದ ಮಂತ್ರಿ ಮತ್ತು ಮಂತ್ರಿಮಂಡಲದ ಸಾಧ್ಯತೆ, ರಾಜಕೀಯ ಅಸ್ಥಿರತೆಯ ಆತಂಕ, ಅಧಿಕಾರ ಚಲಾವಣೆಯ ಸೀಮಿತ. ಪಕ್ಷ ರಾಜಕೀಯದ ಮೇಲಿನ ಪರಿಣಾಮಗಳು, ಅಲ್ಪಸಂಖ್ಯಾತ ಪಕ್ಷಗಳಿಗೆ ಸದಾವಕಾಶ, ಗುಂಪುಗಾರಿಕೆಯ ಆಸ್ಪದ, ಹೊಣೆಗಾರಿಕೆಗೆ ಅಸ್ಪಷ್ಟತೆಯ ಹಾದಿ, ಮೌಲ್ಯಾಧಾರಿತ. ಕರ್ನಾಟಕದಲ್ಲಿ ರಾಜಕೀಯ ಧ್ರುವೀಕರಣ, ಈ ಪ್ರಶ್ನೆ ಎರಡು ಬಾರಿ ಬಂದೈತಿ, ಇಂಪಾರ್ಟೆಂಟ್ ಪ್ರಶ್ನೆ. ರಾಜಕೀಯ ಧ್ರುವೀಕರಣದ ಅರ್ಥ ಏನು? ರಾಜಕೀಯವಾಗಿ ಪರಸ್ಪರ ವಿರುದ್ಧವಾದ ಬಣಗಳ ರಚನೆಯನ್ನು ರಾಜಕೀಯ ಧ್ರುವೀಕರಣ ಅಂತ ಕರೀತಾರೆ. ಕರ್ನಾಟಕದಲ್ಲಿ ರಾಜಕೀಯ ಧ್ರುವೀಕರಣದ ವಿಕಾಸಕ್ಕೆ ಸಂಬಂಧಿಸಿದ ಅಂಶಗಳು ಯಾವ? ಜಾತಿ ಧ್ರುವೀಕರಣ, ಭಾಷಾ ಧ್ರುವೀಕರಣ, ಪ್ರಾದೇಶಿಕ ಧ್ರುವೀಕರಣ, ಸೈದ್ಧಾಂತಿಕ ಧ್ರುವೀಕರಣ ಮತ್ತು ಅಧಿಕಾರದ ಧ್ರುವೀಕರಣ. ರಾಜಕೀಯ ಧ್ರುವೀಕರಣದ ಪರಿಣಾಮಗಳೇನೇನು? ಆಡಳಿತಾತ್ಮಕವಾಗಿ ಬಿಕ್ಕಟ್ಟು ಉಂಟಾಗ್ತೈತಿ, ಸಾಮಾಜಿಕ ಅಶಾಂತಿ ಉಂಟಾಗ್ತೈತಿ, ಆರ್ಥಿಕವಾಗಿ ಹಿನ್ನಡೆ ಆಗ್ತೈತಿ, ಏಕತೆಯ ಕೊರತೆ ಉಂಟಾಗ್ತೈತಿ, ಸಮಗ್ರ ದೃಷ್ಟಿಕೋನದ ಅಭಾವ ಉಂಟಾಗ್ತೈತಿ, ಪ್ರಜಾಸತ್ತಾತ್ಮಕ ಮೌಲ್ಯಗಳ ಇಳಿಮುಖವಾಗ್ತಾವು, ರಾಜಕೀಯ ಅಸ್ಥಿರತೆಗೆ ಆಸ್ಪದ ಕೊಟ್ಟಂಗೆ ಆಗ್ತೈತಿ. ಇನ್ನು ನೆಕ್ಸ್ಟ್, ಕರ್ನಾಟಕದ ಏನೇನು ಸವಾಲನ್ನು ಎದುರಿಸ್ತೈತಿ? ಕರ್ನಾಟಕದಲ್ಲಿ ಪ್ರತ್ಯೇಕ ರಾಜ್ಯದ ಬೇಡಿಕೆ, ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯದ ಬೇಡಿಕೆ ಐತಿ. ಯಾಕಪ್ಪ ಅಂತಂದ್ರೆ ಎಲ್ಲ ಅಭಿವೃದ್ಧಿ ಕೆಲಸಗಳು ದಕ್ಷಿಣ ಕರ್ನಾಟಕದಾಗ ಆಗ್ತಾವೆ. ಉತ್ತರ ಕರ್ನಾಟಕಕ್ಕೆ ದಕ್ಷಿಣ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಅಲ್ಲಿರುವಂಥ ಸವಲತ್ತುಗಳು, ಅಲ್ಲಿ ಜನರು ಹೂಡಿಕೆ ಅಂದರೆ ಸರ್ಕಾರದವ್ರು ಹೂಡಿಕೆ ಮಾಡುವಷ್ಟು ಹಣವನ್ನು ಉತ್ತರ ಕರ್ನಾಟಕದ ಮೇಲೆ ಆಗಲ್ಲ. ಉತ್ತರ ಕರ್ನಾಟಕ ದಕ್ಷಿಣ ಕರ್ನಾಟಕದಷ್ಟು ಅಭಿವೃದ್ಧಿಯನ್ನು ಹೊಂದಿಲ್ಲ ಅನ್ನೋ ಕಾರಣಕ್ಕೆ ಇಲ್ಲಿ ಏನು ಮಾಡಕತ್ತಾರ, ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗಬೇಕು ಅಂತ ಬೇಡಿಕೆಯನ್ನು ಇಟ್ಟಾರು. ಕೊಡವ ಪ್ರತ್ಯೇಕ ರಾಜ್ಯದ ಬೇಡಿಕೆ, ಮುಂಬೈ ಕರ್ನಾಟಕ, ಕಿತ್ತೂರು ಕರ್ನಾಟಕ, ಹೈದರಾಬಾದ್ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಅಂತ ಹೇಳಿ ತುಳುನಾಡಿನ ಪ್ರತ್ಯೇಕ ರಾಜ್ಯದ ಬೇಡಿಕೆ ಇಟ್ಟೈತಿ. ಕಲಂ 371 ಜೆ ಮತ್ತು ವಿಶೇಷತೆ ಸ್ಥಾನಮಾನ, ಅಭಿವೃದ್ಧಿ ಮಂಡಳಿಗೆ ಆಸ್ಪದ, ಶಿಕ್ಷಣ ಮತ್ತು ಉದ್ಯೋಗಗಳಲ್ಲಿ ಮೀಸಲಾತಿಗೆ ಅವಕಾಶ, ಸಂಪನ್ಮೂಲಗಳ ಸಮಾನ ಹಂಚಿಕೆಗೆ ಆದ್ಯತೆ, ಸಾರ್ವಜನಿಕ ಸೇವೆಗಳಲ್ಲಿ ಸ್ಥಳೀಯ ಕೇಡರ್ ರಚನೆ, ರಾಜ್ಯಪಾಲರ ಮೇಲ್ವಿಚಾರಣೆಗೆ ಅನುವು. ಕಿತ್ತೂರು ಹಾಗೂ ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿಗೆ ಇರತಕ್ಕಂಥ ಸವಾಲುಗಳು ಯಾವುವು? ಐತಿಹಾಸಿಕ ಹಿನ್ನಡೆ, ಮೂಲಭೂತ ಸೌಕರ್ಯಗಳ ಕೊರತೆ ಐತಿ, ಕೃಷಿ ಆಧಾರಿತ ಆರ್ಥಿಕತೆ ಐತಿ, ಉದ್ಯೋಗ ಅವಕಾಶಗಳ ಕೊರತೆ ಉಂಟಾಗೈತಿ ಇಲ್ಲದ ಉತ್ತರ ಕರ್ನಾಟಕದಾಗ, ಶಿಕ್ಷಣ ಮತ್ತು ಆರೋಗ್ಯದ ಸೇವೆಗಳ ಅಲಭ್ಯತೆ ಐತಿ, ಸಾಂಸ್ಕೃತಿಕ ಮತ್ತು ಭಾಷಾ ವೈವಿಧ್ಯತೆ ಕಡಿಮೆ ಆಗತೈತಿ, ರಾಜಕೀಯ ಪ್ರಾತಿನಿಧ್ಯದ ಕೊರತೆ ಕೂಡ ಐತಿ. ರಾಜಕೀಯ ಪ್ರಾತಿನಿಧ್ಯತೆ ಕೊರತೆ ಅನ್ನೋದಕ್ಕಿಂತ ಇಲ್ಲೇ ಇಲ್ಲ ಅಂತ ಹೇಳ್ಬೋದು. ಕೊಡಗಿನ ಒಂದು ಅಧ್ಯಯನ.
ಪ್ರಮುಖ ಅಂಶಗಳು ಏನ್ರಿ ಕೊಡಗಿನ ಅಧ್ಯಯನ ಒಳಗೆ? ಅದರ ಭೌಗೋಳಿಕ ನೆಲೆಯ ಕುರಿತು ಅಧ್ಯಯನ ಮಾಡಬೇಕು, ಐತಿಹಾಸಿಕತೆ ಮಾಡಬೇಕು, ಭೌಗೋಳಿಕ ಮೇಲ್ಮೈ ಕುರಿತು ಮಾಡಬೇಕು. ಆಮೇಲೆ ಅಲ್ಲಿ ಆರ್ಥಿಕತೆ ಹೆಂಗೈತಿ, ಅಲ್ಲಿ ಪ್ರವಾಸೋದ್ಯಮ ಹೆಂಗೈತಿ, ಸಂಸ್ಕೃತಿ ಮತ್ತು ಸಂಪ್ರದಾಯಗಳು ಹೆಂಗದಾವು, ಪರಿಸರ ಮತ್ತು ವನ್ಯಜೀವಿ ಸಂರಕ್ಷಣೆ ಅಲ್ಲಿ ಹೆಂಗಾಗ್ತೈತಿ ಅನ್ನೋದರ ಕುರಿತು ಬರಿಬೇಕು. ಸವಾಲುಗಳು ಏನ್ರಿ? ಮೂಲಭೂತ ಸೌಕರ್ಯಗಳ ಕೊರತೆ ಐತಿ, ಹವಾಮಾನ ಬದಲಾವಣೆ ಆಗ್ತೈತಿ ಪದೇ ಪದೇ, ನೈಸರ್ಗಿಕ ವಿಕೋಪಗಳು ಉಂಟಾಗ್ತಾವೆ ಪದೇ ಪದೇ, ಅಲ್ಲಿ ಪ್ರತ್ಯೇಕ ರಾಜ್ಯದ ಬಯಕೆ ಕೂಡ ಅವರು ಇಟ್ಟಾರ. ಸೊ ಇದಿಷ್ಟು ನಿಮ್ಮ ಪೊಲಿಟಿಕಲ್ ಸೈನ್ಸ್ಗೆ ಸಂಬಂಧಪಟ್ಟಂತೆ ಸಬ್ ಪಾಯಿಂಟ್ಸ್ಗಳಾಗಿತ್ತು. ಈ ಪಾಯಿಂಟ್ಸ್ಗಳನ್ನು ನೀವೇನು ಮಾಡಬೇಕು ಅಂದರೆ ಎಕ್ಸ್ಪ್ಲೇನ್ ಮಾಡಿ ಬರಿಬೇಕು. ಆದಷ್ಟು ಸಾಧ್ಯವಾದಷ್ಟು ಕ್ಲಿಯರಾಗಿ ಮಾಹಿತಿಯನ್ನು ನೀಡುವಂಥ ಪ್ರಯತ್ನವನ್ನು ಮಾಡೈತಿ. ಈ ಚೆನ್ನಾಗಿ ಪರೀಕ್ಷೆಯನ್ನು ಬರೀರಿ. ಇನ್ನು ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೈಡಲ್ಲಿ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನೆಕ್ಸ್ಟ್ ಬರುವಂಥ ಎಲ್ಲ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ನಿಮ್ಮನ್ನು ಬಂದು ತಲುಪುತ್ತೆ. ಧನ್ಯವಾದಗಳು.